ಹಾಯ್, ನೋಡಿ, ಇವತ್ತು ನಾವು ಅಹೋಬಲಂ, ಆಂಧ್ರದಲ್ಲಿರೋ ಅಹೋಬಲಂಗೆ ಬಂದಿದ್ದೇವೆ. ಇದು ನರಸಿಂಹಸ್ವಾಮಿ ಹುಟ್ಟಿದ ಜಾಗ. ಭಕ್ತ ಪ್ರಹ್ಲಾದ ಕೇಳಿದ್ದೀರಲ್ಲ, ಹಿರಣ್ಯಕಶಿಪು ಭಕ್ತ ಪ್ರಹ್ಲಾದ, ಅದು ಇಲ್ಲೇ ನಡೆದಿರೋದು. ಬನ್ನಿ ನೋಡೋಣ ಅಹೋಬಲಂ ಹೆಂಗಿದೆ ಅಂತ. ನೋಡಿ, ಸುತ್ತಲೂ ವಾತಾವರಣ ಹೆಂಗಿದೆ. ಇದು ಕಾಡೊಳಗಿರೋದು, ಪೂರ್ತಿ ಬೆಟ್ಟ ಗುಡ್ಡಗಳೇ. ನೋಡಿ, ಟಿಟಿಗಳು, ಕಾರ್ಗಳು ಎಲ್ಲ ಬಂದಿದ್ದಾವೆ. ಇದೇ ಎಂಟ್ರೆನ್ಸು. ಬನ್ನಿ ಹೋಗೋಣ. ಇಲ್ಲೊಂದು ಚೂರು ದೂರ ಅಷ್ಟೇ ಮೆಟ್ಲು. ನೋಡಿ ದೇವಸ್ಥಾನ. ನೋಡಿ, ಎಲ್ಲ ಬೆಟ್ಟ ಹತ್ತ್ ಬಂದು ದೇವಸ್ಥಾನಕ್ಕೆ ಹೋಗಿ ಬಂದು ಕುಂತಿದ್ದಾರೆ ಇಲ್ಲೆಲ್ಲ. ನೋಡಿ, ಆಟ ಸಾಮಾನುಗಳು ಅವು ಇವು ಅಂಗಡಿಗಳೆಲ್ಲ ಇದ್ದಾವೆ ಇಲ್ಲಿ. ಇದೇ ಎಂಟ್ರೆನ್ಸ್ ದೇವಸ್ಥಾನ. ನೋಡಿ, ಇಲ್ಲೇ ಬೋರ್ಡ್ ಹಾಕಿದ್ದಾರೆ, ನರಸಿಂಹಸ್ವಾಮಿ ಕಂಬ ಹೊಡ್ಕೊಂಬಂದಿರೋ ಬೋರ್ಡು. ಇದು ಪೂರ್ತಿ ಟಾಪಲ್ಲಿದೆ ಬಂಡೆ ಹೊಡ್ಕೊಂಬಂದಿರೋದು, ಕಂಬ ಹೊಡ್ಕೊಂಬಂದಿರೋ ಜಾಗ. ನೋಡಿ, ಬೆಟ್ಟದಲ್ಲೆಲ್ಲ ನೀರು ಹರಿತಿರೋದು, ಸ್ನಾನ ಮಾಡ್ತಾ ಇದ್ದಾರೆ ಜನಗಳು. ಈ ಕೋತಿ.
ಇವ್ರು ಏನ್ ಮಾಡ್ತಾರೆ? ಸ್ನಾನ ಮಾಡ್ತಾರಲ್ವ?
ಯಾರು ನೀರು
ನೋಡಿ, ನೀರು ಹೆಂಗ್ ಹರಿತಾ ಇದೆ ಬೆಟ್ಟದಲ್ಲಿ.
ಇದಕ್ಕೊಂದು ಹೆಸರು
ಪೂರ್ತಿ ಹರಿತಾನೆ ಇರುತ್ತೆ ಬೆಟ್ಟದಲ್ಲಿ ನೀರು. ಮೇಲಿಂದನೂ ಕೆಳಿತನ ಹರಿತಾನೆ ಇರುತ್ತೆ ನೀರು. ಮೇಲೆ ತೋರಿಸ್ತೀನಿ ಬನ್ನಿ. ನೋಡಿ, ಮಳೆಗಾಲದಲ್ಲಿ ತುಂಬ ಜೋರಾಗಿ ಹರಿತಿತ್ತೇನೋ ಗೊತ್ತಿಲ್ಲ, ಈಗ ಇಷ್ಟು ಹರಿತಾ ಇದೆ ನೀರು. ನೋಡಿ ಫ್ಲೇವರ್ಗಳು ಅಲ್ಲಲ್ಲೇ ಅಲ್ಲಲ್ಲೇ ಹಿಂಗೆ ಸೇತುವೆಗಳಿರುತ್ತೆ.
ಕೆಲಸ ನಿನಗೆ ಗೊತ್ತಾನೆ
ಏನು?
ಟೈಗರ್ ಏನ್ ಮಾಡ್ತೈತೆ ಅಂತ?
ಒಮ್ಮೆ ಭೇಟಿ ನೀಡಿ ಅಹೋಬಲಂ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೋಡಿ ಅಲ್ಲೇ ಒಂದು ದೇವಸ್ಥಾನ ಸಿಕ್ತು. ಇದು ಹಿರಣ್ಯಕಶಿಪು ತಮ್ಮ ಹಿರಣ್ಯಾಕ್ಷನ್ ಸಾಯಿಸಿದ ಜಾಗ. ಭೂದೇವಿನ ಹೊತ್ಕೊಂಡು ಹೋಗ್ಬೇಕಾದ್ರೆ ವಿಷ್ಣು ವರಾಹ ರೂಪದಲ್ಲಿ ಬಂದು ಹಿರಣ್ಯಕಶಿಪುನ ಸಾಯಿಸ್ತಾರಲ್ಲ, ಆ ಜಾಗ ಇದು. ಈ ಅಹೋಬಲಮಲ್ಲಿ 9 ದೇವಸ್ಥಾನಗಳಿದ್ದಾವೆ ಈ ನರಸಿಂಹಸ್ವಾಮಿ ಇರೋದು. ನೋಡಿ ಸುತ್ತಲೂ ಹೆಂಗಿದೆ ನೋಡಿ. ಇದೇ ವರಾಹ ಸ್ವಾಮಿ ರೂಪದಲ್ಲಿರೋ ವಿಷ್ಣು ಅವತಾರ. ಒಳಗಡೆ ಫೋಟೋ ಅಲೋಡ್ ಇಲ್ಲ. ನೋಡಿ ಡೋಲೆ, ಹತ್ತಕ್ಕಾಗಲ್ಲ ಅನ್ನೋರಿಗೆ ಡೋಲೆ ಅವಕಾಶನೂ ಇದೆ. ನೋಡಿ ಹಿಂಗೆ ಹೊತ್ಕೊಂಬತ್ತಾ ಇರ್ತಾರೆ ನಿಮ್ಮನ್ನ 4 ಜನ. ತುಂಬ ಕಷ್ಟ ಇದೆ ಇವ್ರ ಜೀವನ. ನಾನು ಶಬರಿಮಲೆಯಲ್ಲಿ ನೋಡಿದ್ದೆ ಈ ಥರ, ಇಲ್ಲೂ ನೋಡ್ತಾ ಇದ್ದೀನಿ.
ಇಳಿಸ್ಬಿಟ್ಟೆ ಸುಧಾರಿಸ್ಕೋಬೋದಲ್ಲ. ಅಲ್ಲ ಕಣ, ವಿಡಿಯೋನೇ ಪ್ಲೇ ಮಾಡಿಲ್ವಲ್ಲ ನೀನು.
ನೋಡಿ ಇನ್ನೇನು ಬಂದು ಟಾಪಿಗೆ. ನೋಡಿ ಇದೇ ನರಸಿಂಹಸ್ವಾಮಿ ಕಂಬ ಹೊಡ್ಕೊಂಬಂದಿರೋ ಜಾಗ. ಪೂರ್ತಿ ಟಾಪ್ ನೋಡಿ ಹಿಂಗಿದೆ. ಇದು ನರಸಿಂಹಸ್ವಾಮಿ ಕಂಬ ಹೊಡ್ಕೊಂಬಂದಿರೋ ಜಾಗ. ಪಾದಗಳಿದ್ದಾವೆ ಇಲ್ಲಿ ನೋಡಿ, ಹಿಂಗೆಲ್ಲ ಇದೆ. ನೋಡಿ ಇದೇ ದಾರಿ ಕಂಬ ಹೊಡ್ಕೊಂಬಂದಿರೋ ಜಾಗಕ್ಕೆ ಹೋಗ್ತದು. ಇಲ್ಲಿ ಹಗ್ಗಗಳೆಲ್ಲ ಇರ್ತವೆ,
ಇದೇ ತಾತ ಮೇಲಕ್ಕೆ ಹೋಗೋ ದಾರಿ.
ಹಿಡ್ಕೊಂಡು ಹತ್ಬೇಕು.
ಕೋತಿ. ನೋಡಿ, ಬೆಟ್ಟದ ತುದಿಯಿಂದ ನೀರು ಹರಿತಾನೆ ಇದೆ. ನೋಡಿ, ಇದೇ ದೇವಸ್ಥಾನ, ಮೇನ್ ದೇವಸ್ಥಾನ. ನೋಡಿ, ಇಲ್ಲಿ ಬೆಟ್ಟದ ತುದಿಯಿಂದ ನೀರು ಹರಿತಾನೆ ಇದೆ. ಇದು ಹಿರಣ್ಯಕಶಿಪುನ ಸಾಯಿಸಿ ಉಗುರು ತೊಳ್ಕೊಂಡಿದ್ದು, ರಕ್ತನ ಕೈ ತೊಳ್ಕೊಂಡಿರೋ ಜಾಗ ಇದು. ಈ ನೀರು ರೆಡ್ ಆಗೇ ಇದೆ ಈಗ್ಲೂ. ಹಿರಣ್ಯಕಶಿಪುನ ಸಾಯಿಸಿರೋ ಜಾಗ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ಹಿರಣ್ಯಕಶಿಪುನ ಸಂಹಾರ ಮಾಡಿದ ಜಾಗ ನರಸಿಂಹಸ್ವಾಮಿ. ಮೇಲ್ಗಡೆಯಿಂದ ಕಂಬ ಹೊಡ್ಕೊಂಬಂದು ಇಲ್ಲಿ ಹಿರಣ್ಯಕಶಿಪುನ ಸಾಯಿಸಿದ್ದ ಜಾಗ. ಯಾವಾಗಾದ್ರು ಫ್ರೀ ಮಾಡ್ಕೊಂಡು ನೀವು ಒಮ್ಮೆ ಅಹೋಬಲಂಗೆ ಭೇಟಿ ನೀಡಿ. ಜ್ವಾಲಾ ನರಸಿಂಹ. ನೋಡಿ, ಅಲ್ಲಿಂದ ಜನ ಬರ್ತಾ ಇದ್ದಾರೆ. ಇಳಿಬೇಕಾದ್ರೆ ಈ ನಾಯಿ ಫ್ರೆಂಡ್ ಆಯಿತು ನಮಗೆ. ನೋಡಿ, ಈ ನಾಯಿ ಇಲ್ಲಿ ಓಡಾಡ್ತಾರಲ್ಲ ಗೈಡ್ಗಳು, ಅವರು ಟ್ರೈನಿಂಗ್ ಕೊಡ್ತಿರೋ ನಾಯಿ ಅಂತೆ.
ಇನ್ನೊಂದು ಪ್ರೋಗ್ರಾಮ್ ಮಾಡ.
ಇದು ಮೇಲೆ ಕತ್ತುತ್ತೆ, ಕೆಳಗೆ ಇಳಿಯುತ್ತೆ.
ಅದನ್ನು ಬೀಳ್ಸೋವರೆಗೂ ಅಲ್ಲಿಂದ ಬರಲ್ಲ.
ಇದೆಲ್ಲ ಇಟ್ಕೊಂಡು
ಏನೋ ಹುಡುಕ್ತಾ ಇದೆ ನೋಡಿ, ನಮ್ಮ ಹಿಂದೆನೇ ಬರ್ತೈತೆ, ದಾರಿ ತೋರಿಸ್ಕೊಂಡು.
ಅಲ್ಲ, ಅಲ್ಲೇನೋ ಮೂಸ್ತಾ ಇತ್ತಲ್ಲ ಪಾಪ, ಅಲ್ಲೇ ತಿಂತತೇನೋ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿದ್ ನಾನು.
ಮುಂದಕ್ಕೆ ಹೋಗು.
ನೋಡು, ಅದು ಪೋಸ್ಟ್ ಕೊಡೋದು.
ಹತ್ತತ್ರ ಅರ್ಧ ಬೆಟ್ಟದಿಂದನೂ ಬಂದಿದೆ ಇದು
ಅದು ಏನದು ಕಿಚ್ಚಾಕ್ ಹಿಡಿತದೆ, ಎಲ್ಲಕ್ಕಿಂತ ಎಳಿಬೇಕು ನಾನು.
ಈ ಕಾಡೊಳಗೆ.
ವಿಡಿಯೋ ರೆಕಾರ್ಡಿಂಗ್ ಪೋಸ್ಟ್ ಕೊಡ್ತಾ ಇರ್ತ ಬನ್ನಿ. ಕರೆಕ್ಟ್ ರೂಟಿಗೆ ಹೋಗ್ತದೆ ನೋಡೋದು.
ನೋಡಿ, ನಮ್ಗಿಂತ ಮುಂದೆ ಅದೇ ಹೋಗುತ್ತೆ.
ನಾವೇ ಇನ್ನೂ ದೊಡ್ಡರು.
ಹೋಗ್ ನೀನ್ ಮುಂದೆ.
ನಡಿ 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 ನಡಿ. ನೋಡಿ ಹೆಂಗೆ ಹೋಗ್ತಾ ಇದೆ.
ಇದಕ್ಕೆ ದಿನನಿತ್ಯ ಇದೇ ಕೆಲಸ, ಬೆಟ್ಟ ಹತ್ತೋದು, ಬೆಟ್ಟ ಇಳಿಯೋದು. ನಾನು ಮಿಸ್ಸಾಗಿ ಬಂದಿದ್ದೆ ಅನ್ಕೊಂಡಿದ್ದೆ ನಾಯಿ. ಇಲ್ಲಿ ಕೇಳಿದ್ಕೆ ಗೈಡ್ಗಳು ಹಂಗೆ ಹೇಳೋರು, ನಾವು ಟ್ರೈನಿಂಗ್ ಕೊಡ್ತಿರೋ ನಾಯಿ ಇದು ಅಂತ. ಇದು ಕೆಳಗಡೆ ದೇವಸ್ಥಾನ ನೋಡಿ, ಇಲ್ಲೆಲ್ಲ ಏನೇನೋ ಇಟ್ಕೆಯಲ್ಲಿ ಜೋಡಿಸಿದ್ದಾರೆ, ಏನು ಅಂತ ಗೊತ್ತಿಲ್ಲ.
ಈ ಪ್ರಹ್ಲಾದ ಪಟ್ಟಾಭಿಷೇಕ ಜಾಗ ಅಲ್ಲ, ಪಟ್ಟಾಭಿಷೇಕನ್ ಜಾಗ.
ನೋಡಿ, ಈ ಜಾಗ ಪಟ್ಟಾಭಿಷೇಕ ಆಗಿರೋ ಜಾಗ ಅನ್ಸುತ್ತೆ. ಪಟ್ಟಾಭಿಷೇಕ ಮಾಡ್ತಾರಲ್ಲ, ಆ ಜಾಗ ಅನ್ಸುತ್ತೆ.